ನಮಸ್ತೆ ಸರ್. ಆ ನಮ್ಮನ್ನ ಜ್ಞಾನಮೂರ್ತಿ ಅವರು ನಮ್ಮನ್ನ ಬಿಟ್ಟು ಅಗಲಿದ್ದಾರೆ.
ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮಶ್ರೀ
ಅವರ ನುಡಿ ನಮನ ಕಾರ್ಯಕ್ರಮ ಇವತ್ತು.
ಕನಕ ಪುರಸ್ಕಾರ ಪ್ರಶಸ್ತಿ, ಸಂತ ಶಿಖರಣ ಪ್ರಶಸ್ತಿ ಮತ್ತು ಕರ್ನಾಟಕ ಕಲಾಶ್ರೀ ಎಲ್ಲ
ಸೊ ನಿಮ್ಮ ಮತ್ತೆ ಜ್ಞಾನಮೂರ್ತಿ ಅವ್ರ ಬಗ್ಗೆ ಒಡನಾಟ ಯಾರಾದ್ರೂ ಹಂಚ್ಕೊಂಬೋದಾ?
ಜ್ಞಾನಮೂರ್ತಿಗಳು ಅವರ ಹೆಸರಿಗೆ ತಕ್ಕ ಹಾಗೆ ಜೀವನವನ್ನು ಮಾಡಿದವರು.
ಪ್ರಶಸ್ತಿಗಳನ್ನ ಪಡೆದಂತ ಹರಿಕಥೆ ವಿದ್ವಾಂಸರು,
ಜ್ಞಾನಮೂರ್ತಿ ಅಂದ್ರೆ ಮ್ಯಾನಿಫೆಸ್ಟೇಷನ್ ಆಫ್ ನಾಲೆಡ್ಜ್ ಅಂತ.
ಅತ್ಯಂತ ಜ್ಞಾನವನ್ನ ಪಡೆದಿದ್ದಂತ, ಬಹುಶಃ ಅವರ ವಿದ್ಯಾಭ್ಯಾಸ ವಿದ್ಯಾರ್ಥಿಯನ್ನು ನನಗಂತೂ ಗೊತ್ತಿಲ್ಲ.
ಜ್ಞಾನಮೂರ್ತಿಗಳಂದ್ರೆ ಅವ್ರ ಜ್ಞಾನದ ಭಂಡಾರವೇ ಆಗಿದ್ರು. ಹಾಗಾಗಿ ಅವ್ರು ಈ ಭಾಗದ ಒಂದು ನಡೆದಾಡುವ ಒಂದು ಜ್ಞಾನಕೋಶ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
ಅವರು ಪಡೆದಂತ ಜ್ಞಾನ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿಯ ಸ್ಫೂರ್ತಿದಾಯಕವಾಗಿತ್ತು, ನಮ್ಮೆಲ್ಲರಿಗೂ ಕೂಡ ಒಂದು ಮಾರ್ಗದರ್ಶಕವಾಗಿತ್ತು.
ವಿಶೇಷವಾಗಿ ಈ ಕೀರ್ತನೆ ಮತ್ತು ಹರಿಕತೆಯಲ್ಲಿ ಬಹಳಷ್ಟು ಹೆಸರನ್ನ ಮಾಡಿದಂಥವರು ಜ್ಞಾನಮೂರ್ತಿಗಳವರು. ಅವರಿಗೆ ರಾಜ್ಯ ಪ್ರಶಸ್ತಿ, ಕುಮಾರವ್ಯಾಸ ಪ್ರಶಸ್ತಿಯ ಜೊತೆಗೆ ನಮ್ಮ ವಿಭೂತಿಪುರ ಮಠದಿಂದ ನಾವು ಕೊಡುವಂತಹ ಜಾನಪದ ವಿಭೂತಿ ಪ್ರಶಸ್ತಿಯನ್ನು ಕೂಡ ಅವರು ಪಡೆದಿರುವಂತಹವರು.
ಅವ್ರ ತಂದೆ ತಾಯಿಗೆ ಯಾವ ರೀತಿ ಅವರಿಗೆ ಜ್ಞಾನಮೂರ್ತಿಗಳು ಕಲಿಸಿದ್ರು, ಬಹುಶಃ ಜ್ಞಾನ ಸಂಪತ್ತನ್ನ ಪಡೆದಿದ್ದಂತ ಒಬ್ಬ ಜ್ಞಾನಮೂರ್ತಿಗಳು
ವಿಶೇಷವಾಗಿ ಈ ಭಾಗದಲ್ಲಿ ಒಬ್ಬ ಸನ್ಯಾಸಿಯಂತೆ ಬದುಕಿ ತಮ್ಮ ಬದುಕನ್ನೇ ಜ್ಞಾನ ಪ್ರಸಾರಕ್ಕೋಸ್ಕರವಾಗಿ ಮೀಸಲಿಟ್ಟಂತವರು ಜ್ಞಾನಮೂರ್ತಿಗಳವರು.
ನನಗೆ ಸುಮಾರು ಒಂದು ಮೂವತ್ತು ವರ್ಷಗಳಿಂದ ಪರಿಚಿತರು. ಈ ಭಾಗದಲ್ಲಿ ಸಾಕಷ್ಟು ಧರ್ಮದ ಕಾರ್ಯಕ್ರಮಗಳಲ್ಲಿ
ಅವರಿಗೆ ಆ ಭಗವಂತ ಆ ಇನ್ನೂ ಹೆಚ್ಚಿನ ಆಯುಷ್ಯವನ್ನು ಕೊಡ್ಬೇಕಾಗಿತ್ತು. ಆದ್ರೆ ಒಂದು ಪ್ರಕೃತಿಯ ನಿಯಮದಂತೆ ಅವರು ಇವತ್ತು ಲಿಂಗೈಕ್ಯರಾಗಿದ್ದಾರೆ.
ಮತ್ತು ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಮತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂತ ಸಂದರ್ಭದಲ್ಲಿ ಎಲ್ಲೆಲ್ಲರೂ ಕೂಡ ಜ್ಞಾನಮೂರ್ತಿಗಳ ಉಪಸ್ಥಿತಿ.
ಅವರು ಪಾರ್ಥಿವವಾಗಿ ನಮ್ಮ ಜೊತೆ ಇರದೇ ಇದ್ರು ಕೂಡ ಅವರ ಕೀರ್ತಿ ಈ ಭಾಗದಲ್ಲಿ ಶಾಶ್ವತವಾಗಿರ್ತದೆ ಅಂತ ಒಂದು ಕೆಲಸವನ್ನ ಜ್ಞಾನಮೂರ್ತಿಗಳು ಮಾಡಿದ್ದಾರೆ.
ಅವರು ಎಲ್ಲ ಸಂದರ್ಭದಲ್ಲಿ ಕೂಡ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನವನ್ನು ಕೂಡ ಮಾಡಿ
ಧನ್ಯವಾದಗಳು ಸರ್. ಈಗ ಇವರ ನೆನಪಿನಲ್ಲಿ ಶ್ರೀ ಸಾಯಿ ಫೌಂಡೇಶನ್ ಕಡೆಯಿಂದ ಫ್ರೀ ಹೆಲ್ತ್ ಚೆಕಪ್ ಅನ್ನ ಮಾಡ್ತಾ ಇದಾರೆ ಸರ್. ಇವರ ನೆನಪಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದಾರೆ.
ಸಾಕಷ್ಟು ಚಟುವಟಿಕೆಯಿಂದ ಕೂಡ ಇತ್ತು, ಸಾಕಷ್ಟು ಆ ಎಲ್ಲ
ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಬಹಳ ಒಳ್ಳೆ ಕೆಲಸ.
ಲವಲವಿಕೆಯಿಂದ ಇತ್ತು, ಚಟುವಟಿಕೆಯಿಂದ ಇತ್ತು.
ಶ್ರೀ ಸಾಯಿ
ಫೌಂಡೇಶನ್.
ಇಷ್ಟು ಬೇಗ ಅವರಿಗೆ ಭಗವಂತ ಕರೆಸ್ಕೊಳ್ತಾನೆ ಅಥವಾ ಅವರಿಗೆ ಸಾವು ಆಗ್ತದೆ ಅಂತ ನಾವು ಯಾರು ಕೂಡ ನಿರೀಕ್ಷೆ ಮಾಡಿ
ಫೌಂಡೇಶನ್ ಅವರು ಅಂತ ಜ್ಞಾನಮೂರ್ತಿಗಳ ಒಂದು ಸ್ಮರಣೆ ದಿನ ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇರುವಂತಹದ್ದು ಕೂಡ ಬಹಳ ಅರ್ಥಪೂರ್ಣವಾದ ಕೆಲಸ. ಹೀಗೆ ಅವರ ಹೆಸರು ಶಾಶ್ವತ ಉಳಿಯುವಂತ ಕೆಲಸ ಆಗ್ಬೇಕು.
ಒಂದು ಅನಿರೀಕ್ಷಿತ ಘಟನೆ, ಒಂದು ರೀತಿಯ ಮರಣ ಸಿಡಿಲಂತೆ ನಮ್ಮೆಲ್ಲ ಕೂಡ ಜ್ಞಾನಮೂರ್ತಿಗಳ ಸಾವಿನ ಸುದ್ದಿ ಕೇಳಿ ಭಾಸವಾಯಿತು.
ವಿಶೇಷವಾಗಿ ಈ ಹೈವೇಯಲ್ಲಿ ಆ ರಾಮಸಂದ್ರದ ಒಂದು ಕ್ರಾಸ್ ಹತ್ರ ಆ ಸರ್ಕಲ್ ಗೆ ಜ್ಞಾನಮೂರ್ತಿಗಳ ಹೆಸರಿಡ್ಬೇಕಂತ ಹೇಳಿ ಸಂಕಲ್ಪ ಮಾಡಿದ್ದಾರೆ.
ಬಹುಶಃ ಜ್ಞಾನಮೂರ್ತಿಗಳು
ಆ ಕಾರ್ಯ ಆದಷ್ಟು ಬೇಗ ಪೂರ್ಣವಾಗಲಿ ಅಂತ ನಮ್ಮ.
ಸರ್ ನಮಸ್ತೆ ಸರ್. ಇವತ್ತು ನುಡಿ ನಮನ ಕಾರ್ಯಕ್ರಮ ನಮ್ಮ ಜ್ಞಾನಮೂರ್ತಿ ಅವ್ರದ್ದು, ಅವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವ್ರ ಬಗ್ಗೆ ನಿಮ್ ಅವ್ರ ಬಗ್ಗೆ ಒಂದೆರಡು ಮಾತು ಮತ್ತೆ ಅವ್ರ ಜೊತೆ ಇದ್ದಂತ ಒಡನಾಟ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ಈ ದಿನ ನಮ್ಮ ಜ್ಞಾನಮೂರ್ತಿಗಳ ನುಡಿನಮನ ಕಾರ್ಯಕ್ರಮವನ್ನ ಈ ಗ್ರಾಮದ ಹಿರಿಯರು, ಎಲ್ಲ ಗ್ರಾಮದ ಗ್ರಾಮಸ್ಥರು ಮತ್ತು ಅವರ ಅಭಿಮಾನಿಗಳು, ಅವರ ಹಿತೈಷಿಗಳು ಎಲ್ಲರೂ ಕೂಡ ಕೂಡಿ ವಿಶೇಷವಾಗಿ ಸುತ್ತೂರು ಮಠದ ದೇಶಿಕೇಂದ್ರ ಸ್ವಾಮೀಜಿಗಳನ್ನ ಮತ್ತು ವಿಜಯಪುರದ ಸ್ವಾಮೀಜಿಗಳನ್ನ, ನಾಗಲಾಪುರ ಮಠದ ಸ್ವಾಮೀಜಿಗಳನ್ನ, ಬಹಳಷ್ಟು ನಾಡಿನ ಸ್ವಾಮೀಜಿಗಳನ್ನೆಲ್ಲರನ್ನು ಕರೆಸಿ ಮತ್ತು ಈ ಭಾಗದ ಜನಪ್ರತಿನಿಧಿಗಳನ್ನ ಕರೆಸಿ ಇವತ್ತು ಅವರ ನುಡಿನಮನ ಕಾರ್ಯಕ್ರಮಗಳನ್ನ ಅತ್ಯಂತ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಅವರಿಗೆ ಸಲ್ಲಬೇಕಾದಂತ ಗೌರವ. ಯಾಕಂದ್ರೆ ಜ್ಞಾನಮೂರ್ತಿಗಳು ಈ ಗ್ರಾಮದಲ್ಲಿ ನೆಲೆಸಿ ಜನಿಸಿದವರಾಗಿ ಅಪಾರ ಜ್ಞಾನವನ್ನ ಉಳ್ಳಂತವರಾಗಿದ್ರು.
ಅವರು ಹರಿಕತೆ ವಿದ್ವಾನ್ರಾಗಿ ಮತ್ತು ಸಾಕಷ್ಟು ರಾಮಾಯಣ, ಮಹಾಭಾರತ, ವಚನ ಸಾಹಿತ್ಯ, ಬಸವಣ್ಣನವರ ವಚನಗಳು ಇವೆಲ್ಲವುಗಳಲ್ಲಿ ಕೂಡ ಅವರು ಅತ್ಯಂತ ಪ್ರವೀಣರಾಗಿದ್ರು, ಎಲ್ಲ ಬಲ್ಲವರಂತಾಗಿದ್ರು. ಈ ಸಮಾಜಕ್ಕೆ ಅವರದೇ ಆದಂತ ಒಂದು ಸಂದೇಶವನ್ನ ನಮ್ಮಂತ ಎಲ್ಲ ಯುವ ಪೀಳಿಗೆಗೆ ಮತ್ತು ಭವಿಷ್ಯದ ಒಂದು ಸಮಾಜಕ್ಕೆ ಕೊಟ್ಟಂತವರಾಗಿದ್ರು. ಬಹುಶಃ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಈ ಭಾಗದಲ್ಲಿ ಏನು ಕಾರ್ಯಕ್ರಮಗಳಾಗ್ತಿದ್ವು, ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು, ಅದು ಜ್ಞಾನಮೂರ್ತಿಗಳಿಂದ ಇರ್ತಕ್ಕಂಥ ಕಾರ್ಯಕ್ರಮಗಳೇ ಇರಲಿಲ್ಲ. ಅಂದ್ರೆ ಆ ಕಾರ್ಯಕ್ರಮಗಳಲ್ಲಿ ನಿರೂಪಣೆ ಮಾಡ್ತಕ್ಕಂಥದ್ದು ಅದೆಲ್ಲವನ್ನು ಕೂಡ ಅವರು ಅವ್ರಿಗೆ ಯಾವ ರೀತಿ ಕರಗದಾಗಿತ್ತು ಅಂದ್ರೆ, ಬಹುಶಃ ನಾವೆಲ್ಲ ಕೂಡ ಆ ಒಂದ್ ರೀತಿ ಆಶ್ಚರ್ಯ ಆಗ್ತಿತ್ತು ಅವ್ರು ಮಾತಾಡ್ತಿದ್ದಾಗ, ಅವರು ಪದ ಬಳಕೆ ಮಾಡ್ತಿದ್ದಾಗ, ಪದ ಜೋಡಣೆ ಮಾಡ್ತಿದ್ದಾಗ, ಆ ಸಂದರ್ಭಕ್ಕೆ ವಚನ ಸಾಹಿತ್ಯಗಳನ್ನ ಬೇರೆ ಬೇರೆ ಸಂದರ್ಭಕ್ಕೆ ರಾಮಾಯಣದ ಒಂದು ಹಿನ್ನೆಲೆಯನ್ನ ಅಥವಾ ಮಹಾಭಾರತದ ಒಂದು ಭಾಗಗಳನ್ನ ತೆಗೆದುಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರಾಗಿದ್ರು. ಅವರ ನಿಧನ ನಿಜವಾಗ್ಲೂ ಕೂಡ ನಮ್ಮೆಲ್ಲರೂ ಕೂಡ ನೋವು ತಂದಿದೆ. ನಾವು ಅವ್ರ ನಿಧನರಾಗೋದಕ್ಕೆ ಮುಂಚೆ ನಾವು ನಮ್ಮ ಸ್ನೇಹಿತರು ಗೋಪಾಲ್ ಗೌಡ ಅಂತ ಹೇಳಿ ನಮ್ಮ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರು, ಅವರಿಗೆ ಒಂದು ಡಾಕ್ಟರೇಟ್ ಅನ್ನ ವಿಶ್ವವಿದ್ಯಾಲಯದಿಂದ ಕೊಡಿಸಬೇಕು ಅಂತ ಹೇಳಿ ಕೂಡ ನಾವು ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಬಹುಶಃ ಅದು ಅಂತಿಮ ಸ್ವರೂಪಕ್ಕೆ ಬಂದಿತ್ತು. ಅವ್ರ ನಿಧನರಾದ ಒಂದೇ ತಿಂಗಳಲ್ಲಿ ಇಲ್ಲಿ ಡಾಕ್ಟರೇಟ್ ಅನ್ನ ಕೊಡ್ತಕ್ಕಂತ ಒಂದು ಪ್ರದಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಗವರ್ನರ್ ಅವರು, ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಮತ್ತು ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಸುಧಾಕರ್ ಅವರು ಬಂದು ಮಾಡಿದ್ರು. ಬಹುಶಃ ಅವ್ರು ಬದುಕಿದ್ರೆ ಅದಕ್ಕೂ ಕೂಡ ಪಾತ್ರರಾಗ್ತಿದ್ರು. ಇವತ್ತು ಅದನ್ನ ಅವರು ವಂಚಿತರಾದ್ರು. ಆ ನೋವು ಕೂಡ ಇವತ್ತು ನಮಗಿದೆ. ಆದ್ರೂ ಕೂಡ ಅವ್ರಿಗೆ ಪ್ರಶಸ್ತಿಗಳು ಬಹಳಷ್ಟು ಬಂದಿದ್ರು ಕೂಡ ಈ ಜನ ಕೊಡ್ತಕ್ಕಂಥ ಪ್ರಶಸ್ತಿ ಇದೆಯಲ್ಲ, ಇದೆಲ್ಲಕ್ಕಿಂತ ಮಿಗಿಲಾದಂತ ಪ್ರಶಸ್ತಿ, ಅಂತ ಪ್ರಶಸ್ತಿಯನ್ನ ಅವ್ರು ಪಡ್ಕೊಂಡಿದ್ರು.
ನಿಮ್ಮೆಲ್ಲರನ್ನು ಬಿಟ್ಟು ನಮ್ಮ ಜ್ಞಾನಮೂರ್ತಿಯವರು ಅಗಲಿದ್ದಾರೆ.
ವಿ ಸಿ ಅವರು ಮಾತಾಡ್ತಾರೆ ವೈಸ್ ಚಾನ್ಸಲರ್.
ಅವರ ಜೊತೆಲಿ ನಿಮ್ಮ ಒಡನಾಟದ ಬಗ್ಗೆ ಒಂದೆರಡು ಮಾತು ಹೇಳಿ ಮಾತಾಡ್ಬೋದಾ?
ಆದ್ರೆ ಅದು ಮಾತಾಡಿ ಇನ್ನೇನ್ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತಕ್ಕಂಥ ಅಂತಿಮ ತೀರ್ಮಾನ ತಗೊಳ್ಳಂತ ಸಂದರ್ಭದಲ್ಲಿ ಅವರ ಸಾವಾಯಿತು ಕೂಡ.
ಜ್ಞಾನಮೂರ್ತಿಗಳವರು ಮರೆಯಲಾದಂತಹ ಮರೆಯಲಾಗದಂತಹ ಅಮೂಲ್ಯವಾದಂತಹ ರತ್ನ ಈ ಭಾಗಕ್ಕೆ. ಎರಡು ಜಿಲ್ಲೆ ಅಂದ್ರೆ ಬೆಂಗಳೂರು ಗ್ರಾಮಾಂತರ, ಬೆಂಗ ಇದು ಮತ್ತೆ ಕೋಲಾರ ಜಿಲ್ಲೆ, ಎರಡು ಜಿಲ್ಲೆಗಳಿಗೆ ಅತಿ ವಿಶೇಷವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಂತವ್ರು.
ಬಹುಶಃ ಅವರು ಇನ್ನೊಂದು ತಿಂಗಳು ಎರಡು ತಿಂಗಳು ಇದ್ದಿದ್ರೆ ಡಾಕ್ಟರೇಟ್ ಪ್ರಶಸ್ತಿಯನ್ನು ಪಡ್ಕೊಂಡು,
ಧಾರ್ಮಿಕ ಕ್ಷೇತ್ರದಲ್ಲಿ ಮತ್ತೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅವರದೇ ಆದಂತಹ ಛಾಪನ್ನು ಮೂಡಿಸಿ ಸರ್ವ ಎಲ್ಲಾ ಧರ್ಮಗಳನ್ನ ಅವರು ಹಪ್ಪಿಕೊಂಡು ಮತ್ತೆ ಎಲ್ಲಾ ಧರ್ಮದ ಕಾರ್ಯಕ್ರಮಗಳಲ್ಲೂ ಅವರು ಪಾಲ್ಗೊಂಡು ಆ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡುವಂತ ಕೆಲಸನ ಅವರು ನಿರಂತರವಾಗಿ ಮಾಡ್ಕೊಂತ ಬಂದಿರ್ತಾರೆ ಅವರ ಜೀವನ ಪೂರ್ತಿ ಕೂಡ ನಾನು.
ಹೌದು ಸ್ವಾಮಿ, ಎಲ್ಲ ರೆಕಮೆಂಡ್ ಮಾಡ್ಬಿಟ್ಟಿತ್ತು, ಆಲ್ಮೋಸ್ಟ್ ಫೈನಲ್ ಆಗ್ತಿತ್ತು ಫೈನಲ್ ಸ್ಟೇಜ್ ಅಲ್ಲಿ. ಬಹುಶಃ ಇಲ್ಲಿ ತೀರೋದ್ರೆ ಹದಿನೈದು ಇಪ್ಪತ್ತು ದಿವಸಕ್ಕೆ ಪ್ರಶಸ್ತಿ ಪ್ರದಾನ ಅವರ ಅದು ಕೂಡ ಅವರು ಮಡಿ ಸೇರ್ತಿದ್ದೇನೋ. ಆದ್ರೆ ಇವತ್ತು ಅದನ್ನ ನಾವು ಪ್ರಶಸ್ತಿಗೆ ಭಗವಂತ ನಮಗೆ ಅವಕಾಶ ಮಾಡಿಕೊಡ್ಲಿಲ್ಲ.
ಮತ್ತೆ ಅವ್ರದ್ದು ಇದೊಂಥರ ಅಕಾಲಿಕ ಮರಣ. ಯಾಕೆ ಅಂತಂದ್ರೆ ಅವರು ಬಹಳ ವಿಶೇಷವಾದಂತಹ ಆರೋಗ್ಯದ ಬಗ್ಗೆ ಜಾಗೃತಿಯನ್ನ ತೆಗೆದುಕೊಂಡು ಅವರು ಮಿತವಾದಂತ ಜೀವನ ಶೈಲಿಯನ್ನ ಅಳವಡಿಸ್ಕೊಂಡಿದ್ದಂತವ್ರು.
ಜ್ಞಾನಮೂರ್ತಿಗಳ ಒಂದು ಏನು ಮಾರ್ಗದರ್ಶನ ನಮಗೆ ನೀವೆಲ್ಲರೂ ಕೂಡ ಮಾಡಿ ಹೋಗಿದ್ದಾರೆ. ಅದನ್ನ ನಾವು ಇವತ್ತು ಪಾಲಿಸಬೇಕಾದಂತ ಜವಾಬ್ದಾರಿ ಇವತ್ತು ನಮ್ಮ ಮೇಲೆ ಮತ್ತು ಇಲ್ಲಿ ಎಲ್ಲರ ಮೇಲೆ ಕೂಡ ಇರುತ್ತೆ.
ಆದ್ರೆ ಭಗವಂತ ಅಂತಹ ಅಮೂಲ್ಯವಾದಂತಹ ರತ್ನವನ್ನ ನಮ್ಮನ್ನ ನಮ್ಮಿಂದ ನಾನು ಕಸಿದುಕೊಂಡು ನಮ್ಮೆಲ್ರಿಗೂ ಕೂಡ ನಾನು ನಿರಾಶೆಯನ್ನ ಉಂಟು ಮಾಡಿದ್ದಾರೆ ಅಂತಂತ ಹೇಳ್ಬಿಟ್ಟು ನಾವಾದ್ರೂ ಹೇಳಲಿಕ್ಕೆ ಆ, ಬಯಸ್ತೇವೆ.
ಬಹುಶಃ ಅವರು ರಾಮಚಂದ್ರದಲ್ಲಿ ಹುಟ್ಟಿದ್ರು ಕೂಡ, ಕೋಲಾರ ತಾಲೂಕಿನವರಾದ್ರೂ ಕೂಡ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ಕೂಡ ಅವರು ಬಹಳಷ್ಟು ಪರಿಚಿತರಿದ್ರು.
ಮತ್ತೆ ಅವರ ಒಂದು ಈ ನುಡಿನಮನ ಕಾರ್ಯಕ್ರಮಕ್ಕೆ ಹಲವಾರು ಅರಗುರು ಚರಮೂರ್ತಿಗಳು ಮತ್ತೆ ರಾಜಕೀಯ ಮುತ್ಸಂದಿಗಳು ಕೂಡಿ ಅವರಿಗೆ ಒಂದು ಈ ನುಡಿನಮನದ ಕಾರ್ಯಕ್ರಮ ಏನ್ ಮಾಡಿದ್ದಾರೆ ಅದು ಅತ್ಯುತ್ತಮವಾಗಿರುತ್ತೆ ಅಂತಂತೇಳಿ ಹೇಳ್ಬಿಟ್ಟು ಅದು ವಿಶೇಷವಾದಂತ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಎಲ್ಲ ಕಡೆ ಕೂಡ ಅವರು, ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಸ್ವಾಮೀಜಿಗಳ ಎಲ್ಲ ಪ್ರೀತಿ ಪಾತ್ರರಾಗಿದ್ರು. ವಿಶೇಷವಾಗಿ ನಮ್ಮ ತುಮಕೂರು ಸಿದ್ಧಗಂಗಾ ಮಠದ ಸ್ವಾಮೀಜಿಗಳು ಕೂಡ ಅತ್ಯಂತ ಪ್ರೀತಿ ಪಾತ್ರರಾಗಿದ್ರು.
ಓಕೆ ಸರ್, ಅಂದ್ರೆ ಅವರ ನೆನಪಿನಲ್ಲಿ ಶ್ರೀ ಸಾಯಿ ಸೇವಾ ಫೌಂಡೇಶನ್ ಕಡೆಯವರು ಫ್ರೀ ಹೆಲ್ತ್ ಚೆಕಪ್ ಅನ್ನ ಮಾಡ್ತಾ ಇದ್ದಾರೆ, ಹಲವಾರು ಸಮಾಜ ಸೇವೆಗಳನ್ನ ಮಾಡ್ತಾ ಇದ್ದಾರೆ.
ಇವತ್ತು ಸುತ್ತೂರು ಮಠದ ಸ್ವಾಮಿಗಳು ಬಂದು ಹೋಗಿದ್ದಾರೆ ಅಂದ್ರೆ ಅದೇ ಸೂಚಿಸ್ತದೆ ಅವರು ಎಷ್ಟು ಮಟ್ಟಿಗೆ ಅವರೆಲ್ಲರ ಪ್ರೀತಿಯನ್ನ,
ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ sir?
ಆ ಅದು ಆ ಶ್ರೀ ಸಾಯಿ ಫೌಂಡೇಶನ್ ಅವ್ರು ಏನಿದ್ದಾರೆ ಅವರ ಒಂದು ಕಾರ್ಯವೈಖರಿ ತುಂಬಾ ಅದ್ಭುತವಾಗಿದೆ.
ಅವರೆಲ್ಲರ ಒಂದು ವಿಶ್ವಾಸವನ್ನು ಗಳಿಸಿದ್ರು ಅಂತ ಹೇಳಿ. ಇದು ನಮ್ಮ ವಿಜಯಪುರದ ಸ್ವಾಮಿಗಳು ಕೂಡ ಬಂದಿದ್ದಾರೆ. ಅವರ ಆಡ್ತಕ್ಕಂಥ ತಾಯಿ ಹಾಡನ್ನ ಕೇಳಿದ್ರೆ ಕೇಳಿದ್ರೆ ಹೋಗೋದು ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ತಾಯಿ
ಯಾಕೆ ಅಂತ ಅಂದ್ರೆ ಈ ಧಾರ್ಮಿಕ ಕಾರ್ಯಗಳನ್ನ ಜೊತೆಯಲ್ಲಿ ಸೇರಿಸ್ಕೊಂಡು ಈ ಆ ಒಂದು ಧಾರ್ಮಿಕ ಒಂದ ಒಂದು ಯಾರು ಚಟುವಟಿಕೆಯಲ್ಲಿ ಇರ್ತಾರೆ ಅಂತವರ ಒಂದು ಒಡನಾಟದಲ್ಲಿ ಈ ಒಂದು ಫೌಂಡೇಶನ್ ಮುಂದುವರ್ತಾ ಇರುತ್ತೆ.
ಹಾಡನ್ನ ಹಾಡ್ತಾರೆ. ನಾವು ಮನಸ್ಸಿಗೆ ನಾಟೋ ರೀತಿಯಲ್ಲಿ, ಹೃದಯಕ್ಕೆ ತಟ್ಟೋ ರೀತಿಯಲ್ಲಿ ಅವರ ತಾಯಿ ಹಾಡು ಹಾಡ್ತಾರೆ.
ಈ ಒಂದು ಫೌಂಡೇಶನ್ಗೆ ಒಂದು ವಿಶೇಷವಾದಂತಹ ಒಂದು ಅರ್ಥಗರ್ಭಿತವಾದಂತಹ ಒಂದು ಮಾನ್ಯತೆ ಇದೆ.
ಹೀಗಾಗಿ ಅವರು ಕೂಡ ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ.
ಮತ್ತೆ ಇವರು ಏನು ಉದ್ದೇಶಗಳಿದೆ ಅದು ಸಮಾಜಮುಖಿಯಾಗಿದೆ.
ಮತ್ತೊಬ್ಬ ಸ್ವಾಮೀಜಿಗಳು ಬಸವರಾಜ ಸ್ವಾಮಿ,
ಹಂಗಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ನಾಗಾಪುರದ ಮಠ.
Thank you sir, thank you so much.